ಕಳೆದ ಒಂಬತ್ತು ದಿವಸಗಳಿಂದ ನಡೆದಂತಹ ಈ ವಿದ್ಯಮಾನಗಳ ಬಗ್ಗೆ ಎರಡೇ ಎರಡು ಪ್ರಶ್ನೆ ಮಾನ್ಯ ಶಾಸಕರಿಗೆ, ಮಾಜಿ ಶಾಸಕರಿಗೆ. ಸ್ವಾಮಿ, ನೀವು ಡೆಪ್ಯೂಟಿ ಸ್ಪೀಕರ್ ಆಗಿದ್ದಾಗ ನಿಮ್ಮ ಶಿಷ್ಯರು ಯಾಕೆ ಈ ಕೆಲಸ ಮಾಡಲಿಲ್ಲ? ಒಂದು, ಈಗ ನೀವು ಬೆಂಬಲ ಕೊಡ್ತಾ ಇದ್ದೀರಲ್ಲ, ಅಮಿತ್ ಶಾ ಪ್ರತಿಭಟನೆ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಥವಾ ನಮ್ಮ ಪುತ್ಳಿ ಬಗ್ಗೆ ಮಾತಾಡ್ತಾ ಇದ್ದೀರಾ? ನೀವು ಮಾಡ್ತಾರಂತಹ ಈ ಕೆಲಸಗಳೆಲ್ಲ ಇದ್ರದ ಏನು ಹಿಂಭಾಗ ಯಾರಿದ್ದಾರೆ, ಇದಕ್ಕೆ ಪಿತೂರಿ ಯಾರು ಕೊಡ್ತಾ ಇರೋದಂತ ಚಿಂತಾಮಣಿ ತಾಲೂಕು ಎಲ್ಲ ಜನರಿಗೂ ಗೊತ್ತಿದೆ. ನೀವು ಏನೇನು ಈ ಜಾತಿ ಭೇದಗಳಿಂದ ಕಳೆದ ಹತ್ತು ವರ್ಷಗಳು ಗೆದ್ದು ಈಗ ನಮ್ಮ ಚಿಂತಾಮಣಿ ಈಗ ಅಭಿವೃದ್ಧಿ ಕಾರ್ಯ ನಡೀತಾ ಇದೆ, ಅದನ್ನ ತಡೆಯೋಕ್ಕೆ ನಿಮ್ಮ ಕೈಯಲ್ಲಿ ಬೇಡ. ದಯವಿಟ್ಟು ನೀವು ನಿಮ್ಮ ಪಾಡಿಗೆ ನೀವೇನು ನೀವು ಆರಾಮಾಗಿ ಪ್ರತಿಪಕ್ಷದಲ್ಲಿದ್ದೀರಾ ನೋಡಿಕೊಂಡು ನಮ್ಮ ಅಭಿವೃದ್ಧಿ ಬಗ್ಗೆ ನೀವು ಸಪೋರ್ಟ್ ಕೊಡಿ. ಇಷ್ಟ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.